ಮನೆ ಕಟ್ಟಿಕೊಳ್ಳಲು ಫಾಮ್ ಹೌಸ್ ಸರ್ಟಿಫಿಕೇಟ್ ಪಡೆಯಲು ಕಿರುಗೂರು ಗ್ರಾಮದ ವ್ಯಕ್ತಿಯೋರ್ವರಿಗೆ ಪೊನ್ನಂಪೇಟೆ ತಹಶೀಲ್ದಾರ್ ಕಚೇರಿಯ ಕೇಸ್ ವರ್ಕರ್ ಮೋಹನ್ ಎಂಬುವವರು ಲಂಚದ ಬೇಡಿಕೆ ಇಟ್ಟ ಪ್ರಕರಣ ನಡೆದಿದ್ದು, ಕಿರುಗೂರು ಗ್ರಾಮದ ಕಾಯಮಾಡ ದೇವಯ್ಯ ವಾಸು ಎಂಬುವವರು ಮನೆ ಕಟ್ಟಲು ಫಾಮ್ ಹೌಸ್ ಸರ್ಟಿಫಿಕೇಟ್ಗಾಗಿ ಅರ್ಜಿ ಸಲ್ಲಿಸಿದ್ದು, ಫಾಮ್ ಹೌಸ್ ಸರ್ಟಿಫಿಕೇಟ್ ಮಾಡಿಕೊಡಲು ತಹಶೀಲ್ದಾರ್ ಕಚೇರಿಯ ಕೇಸ್ ವರ್ಕರ್ ಮೋಹನ್ ಎಂಬುವವರು ಸುಮಾರು 2 ತಿಂಗಳು ಕಾಯಮಾಡ ದೇವಯ್ಯ ಅವರನ್ನು ಅಲೆದಾಡಿಸಿದ್ದಾರೆ. ಇಂದು ಬಾ, ನಾಳೆ ಬಾ ಎಂದು ಅಲೆದಾಡಿಸಿದ್ದು, ಕಾಯಮಾಡ ದೇವಯ್ಯ ಅವರು ದಿನಾ ತಹಶೀಲ್ದಾರ್ ಕಚೇರಿಗೆ ಎಡತಾಕಿದ್ದಾರೆ. ಬಳಿಕ ಕೇಸ್ ವರ್ಕರ್ ಮೋಹನ್ ಅವರು 3000 ರೂಪಾಯಿಗಳಿಗೆ ಲಂಚದ ಬೇಡಿಕೆ ಇಟ್ಟಿದ್ದಾರೆನ್ನಲಾಗಿದೆ. ಈ ಹಿನ್ನೆಲೆಯಲ್ಲಿ ಒಂದು ಬಾರಿ ಸರ್ಟಿಫಿಕೇಟ್ ಸಿಕ್ಕಿದರೆ ಸಾಕು ಎಂಬ ತುಡಿತದಲ್ಲಿದ್ದ ದೇವಯ್ಯ ಅವರು ಶನಿವಾರ 1000 ರೂಪಾಯಿಗಳ ಲಂಚವನ್ನು ನೀಡಿದ್ದಾರೆ. ಪುನಃ 2000 ರೂಪಾಯಿಗಳಿಗೆ ಮೋಹನ್ ಬೇಡಿಕೆ ಇಟ್ಟ ಹಿನ್ನೆಲೆಯಲ್ಲಿ ದೇವಯ್ಯ ಅವರು ಈ ಬಗ್ಗೆ ಕಿರುಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚೆಪ್ಪುಡಿರ ರಾಕೇಶ್ ದೇವಯ್ಯ ಅವರ ಗಮನಕ್ಕೆ ತಂದಿದ್ದು, ಈ ಹಿನ್ನೆಲೆಯಲ್ಲಿ ರಾಕೇಶ್ ದೇವಯ್ಯ ಅವರು ತಹಶೀಲ್ದಾರ್ ಕಚೇರಿಗೆ ಆಗಮಿಸಿ ಕೇಸ್ ವರ್ಕರ್ ಮೋಹನ್ ಅವರನ್ನು ತೀವ್ರ ತರಾಟೆಗೆ ಎತ್ತಿಕೊಂಡಿದ್ದಾರೆ. ಈ ಸಂದರ್ಭ ಅಧಿಕಾರಿಯು ಇಲ್ಲದ ಸಬೂಬುಗಳನ್ನು ಹೇಳಿ ನುಣುಚಿಕೊಳ್ಳಲು ಪ್ರಯತ್ನಿಸಿದ್ದಾದರೂ ರಾಕೇಶ್ ದೇವಯ್ಯ ಅವರು ಅಧಿಕಾರಿಯ ಚಳಿ ಬಿಡಿಸಿದ್ದಾರೆ. ಕೊನೆಗೆ ಇನ್ನೆರಡು ದಿನಗಳಲ್ಲಿ ಫಾಮ್ ಹೌಸ್ ಸರ್ಟಿಫಿಕೇಟ್ ಅನ್ನು ನೀಡುವುದಾಗಿ ಅಧಿಕಾರಿ ಹೇಳಿದ್ದಾರೆ. ಪೊನ್ನಂಪೇಟೆ ತಹಶೀಲ್ದಾರ್ ಕಚೇರಿಯಲ್ಲಿ ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ಮಾಡಿಕೊಡಲು ಕೆಲವು ಅಧಿಕಾರಿಗಳು ಸಾರ್ವಜನಿಕರನ್ನು ಅಲೆದಾಡಿಸುವುದು, ಲಂಚಕ್ಕೆ ಬೇಡಿಕೆ ಇಡುವುದು ಸಾಮಾನ್ಯ ಎಂಬಂತಾಗಿದ್ದು, ಭ್ರಷ್ಟಾಚಾರ ಎಸಗುವ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವುದಾಗಿ ಹೇಳಿರುವ ಶಾಸಕ ಎಎಸ್ ಪೊನ್ನಣ್ಣ ಅವರು, ಪೊನ್ನಂಪೇಟೆ ತಹಶೀಲ್ದಾರ್ ಕಚೇರಿಯಲ್ಲಿನ ಲಂಚದ ಪ್ರಕರಣಗಳಿಗೆ ಬ್ರೇಕ್ ಹಾಕುವ ಮೂಲಕ ಲಂಚಕ್ಕೆ ಕೈಯೊಡ್ಡುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂಬುದೇ ಸಾರ್ವಜನಿಕರ ಆಶಯವಾಗಿದೆ.
ನಾನು ಎಲ್ಲಿ ಎಷ್ಟು ದಿನ ಆಯ್ತು? ಇವ್ರು ನನಗೆ ಫೋನ್ ಮಾಡಿ
ಪೇಪರ್ ಬಂದು ಒಂದು ತಿಂಗಳು ಆಗೋಯ್ತು.
ಅಲ್ಲಿ ಕೊಟ್ಟಿದ್ದೀನಿ ಮಾಡಕ್ಕೆ.
ಅಲ್ಲ, ಏನೋ ಪ್ರಾಬ್ಲಮ್ ಮಾಡ್ಕೊಡಲ್ಲ, ಫಾರ್ಮ್ ಹೌಸ್ ಮಾಡಲ್ಲ ಅಂತ ಹೇಳ್ತಾ ಇದ್ರಂತೆ. ಯಾರು ಹೇಳಿದ್ದು?
ನೀವೇ ಹೇಳಿದ್ದು.
ಇವರು ಮನೆ ಕಟ್ಟಿದ್ರೆ ಕನ್ವರ್ಷನ್ ಮಾಡ್ಕೋಬೇಕು ಫಾರ್ಮ್.
ಕನ್ವರ್ಷನ್ ನಾನು ಆಗೋದಿಲ್ಲ ಅಂತ ಹೇಳ್ತೀನಲ್ಲ.
ಅಲ್ಲಿ ಕೊಟ್ಟಿದ್ದೀನಿ.
ಫಾರ್ಮ್ ಹೌಸ್ ಕಟ್ಟೋದು ಏನು ಅಂತಂದ್ರೆ ಅವರಿಗೆ ಸರ್ಕಾರದಿಂದ ನಿಗದಿಯಾಗಿರೋ ಮನೆ ಅದು.
ಹಂಗಿಲ್ಲ ಹಂಗಿಲ್ಲ.
ಒಂದು ನಿಮಿಷ, ನನಗೆ ಗೊತ್ತಿದೆ. ನಾನು ಪಂಚಾಯತ್ ಅಧ್ಯಕ್ಷಕ್ಕೆ ನನಗೆ ಕಾನೂನು ಏನು ಅಂತ ಹೇಳ್ಕೊಂಡು ಗೊತ್ತಿದೆ.
ಕೊಟ್ಟಿದ್ದೀನಲ್ಲ ಎಂಟ್ರಿ ಮಾಡಕ್ಕೆ.
ಫಾರ್ಮ್ ಹೌಸ್ ಸರ್ಟಿಫಿಕೇಟ್ ನೀವು ಮಾಡ್ಕೊಡ್ಲಿಕ್ಕೆ ಆಗಲ್ಲ ಅಂತ ಯಾರು ಹೇಳ್ತಾರೆ ನಿಮಗೆ? ಎರಡು ಆಪ್ಷನ್ ಇದೆ.
ಯಾರು ಹೇಳಿದ್ರು?
ಮನೆ ಯಾವ ತರ ತೋಟದ ಮನೆಯಲ್ಲಿ ಇರಬೇಕು ಅಂತಂದ್ರೆ ತೋಟದಲ್ಲಿ ಕೊಟ್ಟಿರೋ ಮನೆಗೆ ತೋಟದ ಮನೆ ಅಂತ ಹೇಳ್ತಾ ಇರೋದು.
ಹಾಂ, ಅದೇ ರೆಡಿ ಮಾಡ್ತಾರೆ ಈಗ.
ನೀವು ಕರೆಕ್ಟ್ ಟೈಮಲ್ಲಿ ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಅವ್ರನ್ನ ಸತಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಫೌಂಡೇಶನ್ ಹಾಕೋದ್ರಿಂದ ಏನ್ ಮಾಡ್ಬೇಕು ಅವರು?
ಅಲ್ಲಿ ನೋಡಿ, ಅಲ್ಲಿ ಫೈಲ್ ಕೊಟ್ಟಿದ್ದೀನಿ.
ಫೈಲ್ ನಾನು ನೋಡೋದಲ್ಲ, ಏನ್ ಹೇಳಿದ್ರು ಅಂತ ಅವ್ರು ಹೇಳಿಲ್ಲ ಕರೆಕ್ಟ್ ಆಗಿ. ಏನ್ ಹೇಳಿದ್ರು ನಿಮಗೆ?
ಅದೇ ಹಾಂ, ಒಂದು ತಿಂಗಳು ಆಯಿತು ಕೊಟ್ಟು.
ಏನ್ ದುಡ್ಡಿಸ್ಕೊಂಡಿದ್ರಾ?
7ನೇ ತಾರೀಕು ಬಂತು, ಎಂಟ್ರಿ ಮಾಡಕ್ಕೆ ಕೊಟ್ಟಿದ್ದೀನಿ. ಸಾಹೇಬ್ರು ಬಂದರೆ ಸಹಿ ಮಾಡಿಸ್ಕೊಡ್ತೀನಿ.
ಅಲ್ಲಲ್ಲ, ಅವ್ರು ನನಗೆ ಹೇಳಿದ್ರು, ನನಗೆ ಫೋನ್ ಮಾಡಿದ್ರು, ಏನು ಫಾರ್ಮ್ ಹೌಸ್ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಆಗಲ್ಲಂತೆ, ರೂಲ್ಸ್ ಚೇಂಜ್ ಆಗಿದೆ ಅಂತ ಹೇಳಿದ್ರು.
ಮೊನ್ನೆ ಬಂದಿದ್ರು ಅವರು.
1000 ರೂಪಾಯಿ ಕೇಳ್ಕೊಂಡಿದ್ದಾರೆ, ಅಂತೂ ಮಾಡ್ಕೊಡಲ್ಲ, ಇನ್ನೊಂದ್ಸರಿ 1000 ರೂಪಾಯಿ ಕೇಳ್ಕೊಳ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಅವ್ರು ನನಗೆ ಹೇಳಿದ್ರು. ನೀವು ಹೇಳಿದ್ದೀರಾ ಇಲ್ವಾ ನನಗೆ?
ಎಲ್ಲಿ
ಹೇಳಿದ್ದೀರಾ ನೀವು ನನಗೆ?
ನೋಡಿ, 7ನೇ ತಾರೀಕು ಬಂದಿದೆ, ಎಂಟ್ರಿ ಮಾಡಕ್ಕೆ ಕೊಟ್ಟಿದ್ದೀನಿ.
ನೀವು ನನಗೆ ಹೇಳಿದ್ದೀರಾ 1000 ರೂಪಾಯಿ ಇಸ್ಕೊಂಡಿದ್ದಾರೆ, ಕೆಲಸ ಮಾಡ್ಕೊಡ್ತಾ ಇಲ್ಲ, ಒಂದ್ ತಿಂಗಳಾಗಿದೆ, ತಿರ್ಗಾ ನನ್ನ ಸತಾಯಿಸ್ತಿದ್ದಾರೆ ಅಂತ ನನಗೆ ಹೇಳಿದ್ದೀರಾ ಇಲ್ವಾ?
ಹೇಳಿದ್ದೀನಿ. ಹೇಳಿದ್ದೀನಿ.
ಪಂಚಾಯತಿಗೆ ಬಂದ ನೋಡಿ ಮಾತಾಡಿದಿರ ಇಲ್ವಾ?
ಮಾಡಿ
ಹೇಳಿರೋದು ಮಾಡ್ಕೊಡ್ಲಿಕ್ಕೆ ಆಗಲ್ಲ ಅಂತ ಯಾಕೆ ಹೇಳಿರೋದು ನೀವು?
ಇಲ್ಲ ಇಲ್ಲ ಇಲ್ಲ, ಹೇಳಿಲ್ಲ.
ಅವ್ರು ಹೇಳ್ತಾ ಇದಾರಲ್ಲ, ಇನ್ನು ನಾನು ಹೇಳ್ತಾ ಇಲ್ಲ, ಕೇಳಿಲ್ಲ ಅವ್ರು ಮಾಡ್ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳಿಲ್ವಾ?
ಕೇಳಿ,
ಹೇಳ್ತಾರೆ ಹೇಳಿದ್ದಾರೆ ಹೇಳ್ತಾರೆ. ಮೋಹನ ಎಷ್ಟು ನಾನು ಬರ್ತೀನಿ.
ಕೇಳಲ್ಲಿ ಅವ್ರು, ನೀವು ಮಾತಾಡಿ ಈಗ, ನಿಮ್ಗೆ ಏನ್ ಸಮಸ್ಯೆ ಇದೆ ಅಂತ ನೀವು ಹೇಳಿ ಈಗ.
ಹಾಂ ಹಾಂ, ಅದೆಲ್ಲ
7ನೇ ತಾರೀಕು ಬಂದಿತ್ತು.
ಒಂದ್ ನಿಮಿಷ ನೀವು ಮಾತಾಡ್ಬೇಡಿ, ನಿಮಗೆ ಏನಾಗಿದೆ ಅಂತ ನೀವು ಹೇಳಿ.
ನಾನು ಹೇಳ್ತೀನಿ, ಎಷ್ಟು ಸತಿ ಬಂದೀನಿ, ಆಗೋದಿಲ್ಲ ಆಗೋದಿಲ್ಲ ಹೇಳ್ತೀರಾ.
ಹಾಂ, ಮತ್ತೆ ಹೇಳುದು, ಆಮೇಲೆ ರೆಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರಲ್ಲ.
ಕಡೆಗೆ ನಾನು ರಿಕ್ವೆಸ್ಟ್ ಮಾಡಿಕೊಡಿ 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 ಅಂತ.
ಹಾಂ, ಮನೆ ಕಟ್ಟಬೇಕು ಮಾಡಿಕೊಡಿ ಅಂತ ಹೇಳಿದ್ರು.
ದುಡ್ಡೇನು ಇಸ್ಕೊಂಡಿದ್ದಾರೆ?
ದುಡ್ಡು 1000 ರೂಪಾಯಿ ಕೊಟ್ಟಿದ್ದೀನಿ.
ಇಲ್ಲ ಸರ್, ಇಸ್ಕೊಂಡಿಲ್ಲ.
ಇನ್ನು ಮತ್ತೆ ನೀವು ನನಗೆ ಹೇಳಿದ ಪ್ರಕಾರ 1000 ರೂಪಾಯಿ ಇಸ್ಕೊಂಡಿದ್ದಾರೆ, 1000 ರೂಪಾಯಿ ತಿರ್ಗಾ ಅಂತೂ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ ನನ್ನ ಹತ್ರ ಬಂದು ಪಂಚಾಯತಿಯಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ.
ಯಾರ ಹತ್ರ 1000 ರೂಪಾಯಿ ಇಸ್ಕೊಂಡಿಲ್ಲ. ಇಲ್ಲ ಇಲ್ಲ ಇಲ್ಲ,
ನೋಡಿ, ನಾನೊಬ್ಬ ಜನಪ್ರತಿನಿಧಿ, ನನ್ನ ಗ್ರಾಮಸ್ಥರಿಗೆ, ನನ್ನ ಪಂಚಾಯತಿ ಮಟ್ಟದ ಜನರಿಗೆ ಯಾವ್ದು ಸಮಸ್ಯೆ ಆದಲ್ಲಿ ನಾನು ಬಂದೇ ಬರ್ತೀನಿ.
ಗೊತ್ತು ಗೊತ್ತು ಸರ್,
ನಾನು ಕಾನೂನು ಬಾಹಿರ ಯಾವ ಕೆಲಸಗಳಿಗೆ ಬರಲ್ಲ ಇಲ್ಲಿಗೆ. ಏನ್ ನಿಮ್ ಕಾಲು ಇಟ್ಕೊಂಡು ಕೂರ್ಬೇಕೆಲ್ಲರೂ ಅವರು?
ಕೊಟ್ಟಿದ್ರೆ ಸಾಹೇಬ್ರು ಬಂದು. ಇಲ್ಲ ಇಲ್ಲ ಇಲ್ಲ,
ನನಗಾಗಿ ಒಂದು 10-15 ಸತಿ ನನಗೆ ಫೋನ್ ಮಾಡಿದ್ದಾರೆ. ನಾನು ಸುಮ್ಮನೆ ಬರಲ್ಲ ಇಲ್ಲಿಗೆ, ನನಗೆ ಬರೋಂತ ಅವಶ್ಯಕತೆ ಇಲ್ಲ ಇಲ್ಲಿಗೆ.
ಮೊನ್ನೆ ಬಂದಿದ್ರು
ಮೊನ್ನೆ ಎಲ್ಲ ಅವ್ರು ನಾನು ಹೇಳ್ತಿದ್ದಲ್ಲ, ಫಾರ್ಮ್ ಹೌಸ್ ಅವ್ರು ಅಪ್ಲೈ ಮಾಡಿದ ದಿನ ನೋಡಿ, ಅಲ್ಲಿ RI ಇದರಲ್ಲಿ ಒಂದು ತಿಂಗಳಿಂದ ಪೆಂಡಿಂಗ್ ಇದೆ ಫೈಲ್.
ನೋಡಿ ಸರ್. ಹಾಂ, ಅಲ್ಲಿ ರೆಡಿಯಾಗಿ ಬಂತು, ಮೊನ್ನೆ ಬಂತು, ರೆಡಿ ಮಾಡಿ ಕೊಟ್ಟಿದ್ವಿ.
ನಾವು ಯಾವುದು ಕಾನೂನು ಬಾಹಿರವಾಗಿರೋದು ಕೇಳಲ್ಲ, ಕಾನೂನಾತ್ಮಕ ಹೇಗಿದೆ ಅದನ್ನ ಮಾಡ್ಕೊಡಿ. ಜನರನ್ನ ಯಾಕೆ ಸತಾಯಿಸ್ತೀರಾ ನೀವು?
ಈಗ ಕೊಟ್ಟಿದ್ದು ನಿಮಗೆ ಎಂಟ್ರಿ ಮಾಡಿ ಕೊಡ್ತಾರೆ.
ಕೊಟ್ಟಿದ್ದೀನಲ್ಲ, ಅವ್ರು ಹೇಳಿದ್ಮೇಲೆ ಬರ್ತಾ ಇರೋದಲ್ಲ, ಅವರೇ ಹೇಳ್ತಾ ಇರೋದಲ್ಲ, ಆಗಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರಲ್ಲ ಕೆಲಸಗಳನ್ನ.
ಮೊನ್ನೆ ಬಂದಿದ್ರು ಸಾಹೇಬರು ಬಂದು
1000 ರೂಪಾಯಿ ಇಸ್ಕೊಂಡಿದ್ದಾರೆ, ಅಲ್ಲಿಂದ ತಿರ್ಗಾ ನನ್ನ ಕರೀತಾ ಇದ್ದಾರೆ, ಕೆಲಸ ಮಾಡ್ಕೊಡ್ತಾ ಇಲ್ಲ.
1000 ರೂಪಾಯಿ ಯಾರ ಹತ್ರ ಇಸ್ಕೊಂಡಿಲ್ಲ ಅಂತ
ಇವತ್ತು ಕೇಳಿದ್ರೆ ಹೇಳ್ತಾರೆ ಫಾರ್ಮ್ ಹೌಸ್ ಆಪ್ಷನ್ಸ್ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೀರಲ್ಲ.
RTC entry ಮಾಡಿ ಕೊಡ್ತೀವಿ ಅಂತ ಹೇಳಿರೋದು.
ಅದು ಗೊತ್ತಿದೆ ನಮಗೆ. RTC enter ಮಾಡೋದಕ್ಕೆ ನೀವು ಬೇರೆ ಏನು ಮಾಡ್ಲಿಕ್ಕೆ ಆಗಲ್ಲ. ಏನು ಕಾನೂನಾತ್ಮಕವಾಗಿ ಅದನ್ನ ಮಾಡ್ಕೊಡಿ ಅಂತ ಕೇಳ್ತಾ ಇರೋದು.
ಅದೇ ಈಗ ಎಂಟ್ರಿ ಮಾಡಿ ಸಾಹೇಬರು ಬಂದರೆ ಎಂಟ್ರಿ ಮಾಡಿ ಕೊಡ್ತಾರೆ.
ಎಷ್ಟು ದಿನ ಆಗ್ತದೆ ಈಗ ನಿಮ್ಗೆ ಅದು ಮಾಡ್ಲಿಕ್ಕೆ?
2 ದಿವಸ ಆಗುತ್ತೆ. ಊರಿಗೆ ಬಂದಿದ್ರು ಇವತ್ತು ಸಾಹೇಬರು.
ದಯವಿಟ್ಟು ನಾನು ಕೇಳ್ಕೊಳ್ಳೋದು ಏನಂತಂದ್ರೆ, ನಮ್ಮ ನಾನು ಬೇರೆ ನಿಮಗೆ ರೀತಿ ಮಾತಾಡ್ಲಿಕ್ಕೆ ಇದಿಲ್ಲ. ಸಾರ್ವಜನಿಕ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತ ಸಾರ್ವಜನಿಕರಿಗೆ ದಯವಿಟ್ಟು ಸತಾಯಿಸ್ಬಿಡಿ. ಕಿರುಗೂರು ಗ್ರಾಮ ಪಂಚಾಯತ್ ಅಂತ ಹೇಳ್ತಾ ಇರೋದು ನಾನು.
ಅಲ್ಲಲ್ಲ, ಬಂದಿರೋದು ನೋಡಿ ಇಲ್ಲಿ.
ಬಂದಿರೋದು ನೋಡೋದಲ್ಲ ಸ್ವಾಮಿ, ಬಂದಿರೋದು ಇಲ್ಲಿಗೆ ಬರ್ಲಿಕ್ಕೆ ನನ್ನ ಫೈಲ್ ಯಾವ ತೆಗ್ದಿದೆ ನೋಡಿ, ತೆಗೀರಿ, ಫುಲ್ ಫೈಲ್ ತೆಗೀರಿ.
ನೀವು ಎಂಟ್ರಿ
ಡಿಪಾರ್ಟ್ಮೆಂಟ್ ಒಂದೇ ಅಲ್ಲ, ಒಬ್ಬೊಬ್ಬರು ಒಂದೊಂದು ಫೈಲ್ ಕೆಳಗಡೆ, ಟೇಬಲ್ ಕೆಳಗಡೆ ಒಂದೊಂದು ತಿಂಗಳು ಇಟ್ಕೊಂಡ್ರೆ ಯಾರು ಏನು ಮಾಡ್ಲಿಕ್ಕೆ ಆಗಲ್ಲ.
ಇಲ್ಲಿ ಬಂದಿದ್ದಾರೆ, ರೆಡಿ ಮಾಡಿಸ್ಕೊಡ್ತೀವಿ. ಸರಿ ಸರ್, ಇದೊಂದು ಹಾಕಿ.
ಅದಕ್ಕೆ ಕೇಳಿ ದುಡ್ಡು ಕೇಳಿದ್ದೀರಾ, ದುಡ್ಡು ಕೇಳ್ಕೊಂಡು
ಇಲ್ಲ ಇಲ್ಲ, ಅವ್ರು ಏನು ಹೇಳಿದ್ರು ಗೊತ್ತಾ?
ಏನೋ ನನಗೆ ಇಲ್ಲಿ ಬಂದು ನಿಮ್ಮ ಆಫೀಸಲ್ಲಿ ನನಗೂ ಬೇರೆ ಕೆಲಸಗಳಿದೆ.
ಇಲ್ಲ ಇಲ್ಲ, ಯಾರ ಹತ್ರ ಏನು 1 ರೂಪಾಯಿ ಇಸ್ಕೊಂಡಿಲ್ಲ.
ನನಗೆ ಅವ್ರು ಹೇಳಿದಕ್ಕೆ ಬರ್ತಾ ಇರೋದು.
ಇಲ್ಲ ಸರ್,
ನಿಮ್ಮ ಕೆಲಸಗಳನ್ನ ನೀವು ಕರೆಕ್ಟ್ ಆಗಿ ಇದು ಮಾಡಿ. ನಿಮ್ಮ ಯಾರು ಕಾಲು ಇಟ್ಕೊಂಡು ಅದು ಕೂರಲ್ಲ ಇಲ್ಲಿಗೆ.
ಕೊಟ್ಟಿದ್ರು
ಕಾನೂನು ಬಾಹಿರವಾಗಿದ್ರೆ ನಾನು ಯಾವತ್ತೂ ಇಳಿಯಲ್ಲ ಇಲ್ಲಿಗೆ.
ಸರ್. ನಾವು ಇಸ್ಕೊಂಡಿದ್ರೆ ನಾವು ಯಾಕೆ ಕೇಳಬೇಕು
ಕಾನೂನು ಒಂದ್ ನಿಮಿಷ ನಿಮ್ಮ ಮಾತುಗಳು ನನಗೆ ಬೇಡ. ನೀವು ಕರೆಕ್ಟ್ ಆಗಿ ಮಾಡಿದ್ರೆ ಇಲ್ಲಿ ಗಂಟೆ ಬರ್ತಾ ಇರ್ಲಿಲ್ಲ.
ಸರ್? ಬಂದಿರೋದು ಇವಾಗಲ್ಲ, ನಾವು ಯಾರ ಹತ್ರ ಇಸ್ಕೊಂಡಿಲ್ಲ.
ಇವಾಗೆಲ್ಲ 1000 ರೂಪಾಯಿ ಯಾಕೆ ಇಸ್ಕೊಂಡಿದ್ದೀರಾ ಮತ್ತೆ? ಅವ್ರು ಹೇಳ್ತಾ ಇದ್ದಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು ಅಂತ ಹೇಳಿದ್ರೆ ನೀವು ಕೆಲಸಗಳನ್ನ ಕರೆಕ್ಟ್ ಆಗಿ ಮಾಡ್ಕೊಡಿ ಜನರಿಗೆ.
ಇಲ್ಲ, ಇಸ್ಕೊಂಡಿಲ್ಲ ನಾವು 1000 ರೂಪಾಯಿ. ನಾವು ಯಾರ ಹತ್ರ ದುಡ್ಡೇ ಇಸ್ಕೊಂಡಿಲ್ವಲ್ಲ.
ದುಡ್ಡು ಇಸ್ಕೊಂಡಿದ್ರೆ ಹೇಳ್ತಾ ಇದ್ದಾರಲ್ಲ, ಅವ್ರು ಹೇಳ್ತಾ ಇದಾರಲ್ಲ, ನಾನಲ್ಲ ಅವ್ರಿಗೆ ಹೇಳಿ, ನನಗೆ ಕೇಳ್ತಿದ್ದೀರಾ ನೀವು?
ಇಲ್ಲ ಅಂತ ಹೇಳ್ತಿದೀವಲ್ಲ, ಅಲ್ಲಿ ಕೊಟ್ಟಿರೋದು ಎಲ್ಲಿ? ನಾ ಇಲ್ಲಿ ಕೊಟ್ಟಿದ್ದೀನಿ.
ಮೋನ ಇಸ್ಕೊಂಡಿಯಾ ಸಮಾಧಾನ
ಇಲ್ಲ ಸರ್, ಇಸ್ಕೊಂಡಿಲ್ಲ ಇಸ್ಕೊಂಡಿಲ್ಲ ಇಸ್ಕೊಂಡಿಲ್ಲ.
ಅದು ಮಾಡಿಕೊಡು.
ದೇವರ ಮುಂದೆ ಸತ್ಯ ಸತ್ಯ ಮಾಡಿಸ್ಬೇಕು.
ಹಾಂ, ನಡೀರಿ, ಸತ್ಯ ಮಾಡ್ತೀವಿ.
ಅಲ್ಲ ಅಂತ
ಅಲ್ಲ, ಮೊನ್ನೆ ಹೇಳಿದ್ಯಲ್ಲ, ಹೌದಲ್ಲ?
ಅಲ್ಲಿಗೆ ಬನ್ನಿ ಅಂತ ಹೇಳೋದಿಲ್ಲ.
ಅಲ್ಲ, ಇವತ್ತು ಬನ್ನಿ ಅಂತ ಹೇಳಿದ್ಯಾ ಮೊನ್ನೆ ಮೊನ್ನೆ ಎಲ್ಲ.
ಹಾಂ, ಮತ್ತೆ ಇಲ್ಲ ಸರ್,
ಮಾಡ್ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾರಲ್ಲ. ನಾವು
ಅದಕ್ಕಾಗಿ
ಯಾರ ಹತ್ರನೂ ಹೇಳಿಲ್ಲ.
ನಮಗೆ ನಿಮ್ಮ ಕಾನೂನು, ಸರ್ಕಾರದ ಏನ್ ಕಾನೂನು ಅದನ್ನ ಮಾಡಿ.
ನಾವು ಹೋಗೋಣ.
ನಿಮ್ಮ ಕಾನೂನು ನಿಮಗೆ ಇಷ್ಟ ಬರುವಂತ ಕಾನೂನುಗಳು ಇಲ್ಲಿ ಅವಶ್ಯಕತೆ ಇಲ್ಲ ನಮಗೆ.
ಇಲ್ಲ, ಮಾಡ್ಕೊಡ್ತೀವಿ, ಒಂದು 2 ದಿನ.
ಎಂತ ಉಂಟು ನಿಮ್ಗೆ ಎಂತ ಉಂಟು ಅದನ್ನ ನೇರ ಎಂತ ಇದೆ ಪ್ರಾಬ್ಲಮ್ ಅನ್ನೋದು ಯಾವ ಗೊತ್ತು ಅಂತ ಇದೆಯಾ ಇಲ್ಲಿ ಕರೆಕ್ಟ್ ಸತ್ಯವಾಯ್ತು ಅಂತ ಉಂಟು ಅದನ್ನ ತಪ್ಪರಿರಿ. ಆ ದಂಡದಿನದ ಆಪಾಣಿದ ದಂಡದಿನದ ಆಯ್ತು ಈಗ ಫೋನ್.
ಕಾಯಮಾಡ ವಾಸು ದೇವಯ್ಯ, ಕಿರುಗೂರು ಗ್ರಾಮ. ಅಣಿಚೆ ನಾನು ಮನೆಗೆ ಫಾರ್ಮ್ ಹೌಸ್ ಕಟ್ಟೋಕೆ ಅಪ್ಲಿಕೇಶನ್ ಕೊಡ್ತಂಜೆ. ಆಯ್ತು, ರೆವಿನ್ಯೂ ಆಫೀಸಲ್ಲಿ 1.5 ತಿಂಗಳು 2 ತಿಂಗಳು ಕಳ್ಚಿಟ್ಟದು. ಅಲ್ಲಿ ಪೇಪರ್ನೆನ್ನೋಳು ಇದು ಮಾಡಿ ನಂಗಡ ಮಂಡಲ ಪಂಚಾಯತಿ ಅಧ್ಯಕ್ಷ ಎಂತಲೋ ಫೋನ್ ಮಾಡೋಂಜಿ ಒಪ್ಪಂಜಿ ಆ ಪೇಪರ್ನ ಇಲ್ಲಿ ಕೊಡ್ಚಿಟ್ಟದು. ಇಲ್ಲಿ ಒಪ್ಪಂಜಿ ಒಂದು ತಿಂಗಳು ಆಚಿ ಫೈಲ್ ಒಂದು ಮಾಡೇನಿಲ್ಲ, ಇವತ್ತು ಬಾ ನಾಳೆ ಬಾ ಹೇಳೋದು. ಅಲ್ಲಿಂದ ಕಡೆಗೆ ಮೋಹನ್ ಕುಮಾರ್ ದುಡ್ಡು ಕೊಡಬೇಕು, 3000 ರೂಪಾಯಿ ದುಡ್ಡು ಬೇಕು ಅಂತ ಹೇಳಿದರು. ಅಂತೂ ಮನೆಯಿಂದ ಒಪ್ಪ ನಾ ಚನಿಯಾಚೆ 1000 ರೂಪಾಯಿ ದುಡ್ಡು ಅವ್ನು ಕೊಡ್ತೀವಿ. ಅಲ್ಲಿಂದ 2000 ರೂಪಾಯಿ ನನಗೆ ಕೊಡಬೇಕು. ಒಂದು ಸಾಹೇಬರು ಇಂದು ಬಂದೆ, ಇವತ್ತು ಬನ್ನಿ ಅಂತ ಹೇಳಿದರು. ಇಂದು ಬಪ್ಪಾಗ ಸಾಹೇಬರು ಇಲ್ಲ, ಮೀಟಿಂಗಿಗೆ ಹೋಗಿದ್ದಾರೆ, ಪೇಪರಲ್ಲಿ ಉಂಟು, ಆ ಟೇಬಲ್ ಉಂಟು.
ಓಕೆ.
ಇಂದು ಒಪ್ಪಂಜಿ ನೋಡುವಾಗ ಇಂದು ಒಪ್ಪಂಜಿ ಪೇಪರ್ ಅಲ್ಲಿ ಮಡಗಿದ್ದೇವೆ, ಸಾಹೇಬರು ಇಲ್ಲ ಅಂದ್ರೆ ಅದಕ್ಕೆ ನಾಳೆ ಮಾಡಿ ತಪ್ಪಿ 2 ದಿವಸ ಬಿಟ್ಟು ಬನ್ನಿ, ನಾನು ಮಾಡಿಕೊಡ್ತೀನಿ ಅಂತ. ಅದಕ್ಕೆ ನಂಗಡ ಕಿರುಗೂರು ಮಂಡಲ ಪಂಚಾಯತಿ ಅಧ್ಯಕ್ಷ ರಾಕೇಶ್ ಕುಮಾರ್.
ಅಲ್ಲ ಸರಿ, ನಿಮಗೆ ಹೇಳಲಿಲ್ಲ ಅವರು. ಅವರು RI ಹತ್ರ ಹೋಗಿ ಒಂದು ತಿಂಗಳಾಗಿ ಅಲ್ಲೇ ಏನೆಲ್ಲ ಇದು ಮಾಡ್ಕೊಂಡು ನಾನು ಅಲ್ಲಿ ವಿಲೇಜ್ ಅಕೌಂಟೆಂಟ್ಗೆ ಫೋನ್ ಮಾಡಿ ಇದೆಲ್ಲ ಮಾಡಿ ಅಲ್ಲಿಂದ ಕ್ಲಿಯರ್ ಮಾಡೋದು. ಫೈಲ್ ಇಲ್ಲಿಗೆ ಬಂದಿದೆ. ಇಲ್ಲಿಂದ ಮಾಡಾದ್ಮೇಲೆ ಪ್ರೋಸೆಸ್ ಮಾಡಿ ತಹಶೀಲ್ದಾರಿಗೆ ಏನು ಬೇಕು ಅಂತ ನಾವು ಕೇಳ್ತಾ ಇರೋದೇನೋ ಕಾನೂನಾತ್ಮಕ ಏನಿದೆ ಅದನ್ನ ಕೇಳ್ತಾ ಇರೋದು. ಕಾನೂನು ಬಾಹಿರವಾಗಿ ನಾನು ಯಾವುದಕ್ಕೂ ಬರಲ್ಲ. ನಾನು ಕಾನೂನು ಕೇಳ್ತಾ ಇದ್ದಾರೆ. ನಿನ್ನೆ ದುಡ್ಡು ಇಸ್ಕೊಂಡಿದ್ದಾರೆ ಇವ್ರು ಹೇಳ್ತಾ ಇದ್ದಾರೆ, ನಾನು ಬೇರೆ ಹೇಳಲಿಕ್ಕಾಗಲ್ಲ, ಅವ್ರು ಹೇಳೋದು ನಾನು ಹೇಳ್ಬೋದು. ನನಗೆ ಫೋನ್ ಮಾಡಿ ದುಡ್ಡು ಇಸ್ಕೊಂಡು ಕೆಲಸ ಮಾಡ್ಕೊಡ್ತಾ ಇಲ್ಲ, ನನಗೆ ಫೌಂಡೇಶನ್ ಆಗಿಬಿಟ್ಟಿದೆ, ಅಲ್ಲಿ ಸಮಸ್ಯೆ ಆಗ್ತಾ ಇದೆ, ಮಳೆ ಬರ್ತಾ ಇದೆ, ಇದೆಲ್ಲ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. ಈ ಇವತ್ತು ಗಂಟೆ ಫೈಲ್ ಮೂವ್ ಮಾಡೋದು ಅಲ್ಲೇ ಇಟ್ಕೊಂಡಿದ್ದಾರೆ.
2 ತಿಂಗಳು
ಈಗ ಒಪ್ಕೊಂಡಿದ್ದಾರೆ, 2 ದಿನದಲ್ಲಿ ಮೂವ್ ಮಾಡ್ತಾರೆ. ದಯವಿಟ್ಟು ಫೈಲ್ಸ್ಗಳು ಯಾವ್ದು ಅವ್ರಿಗೆ ಸ್ವಲ್ಪ ಹೇಳಿ. ನನಗೆ ಗೊತ್ತಿಲ್ಲ ಅವ್ರು ಏನು ಕೆಲಸ ಮಾಡಿದ್ದಾರೆ ವಿರಾಜಪೇಟೆಯಲ್ಲೂ. ನಾನು ಸಾರ್ವಜನಿಕವಾಗಿ ಕೆಲಸ ಮಾಡೋದು ನೋಡಿದ್ದೀನಿ ನಾನು. ಈಗ ಅವ್ರು ದುಡ್ಡು ಇಸ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ದುಡ್ಡು ಇಸ್ಕೊಳ್ಳೋದು ಲೋಕಾಯುಕ್ತ ಅಥವಾ ACBಗೆ ಇದು ಮಾಡಿಸಿ ನಾವು ಹಿಡಿಸ್ಬೇಕು ಅಂತ ನಾವು ಮಾಡ್ತೀವಿ. ಇಡೀ ಇಲಾಖೆಗೆ ಕೆಟ್ಟ ಹೆಸರು ಬರ್ತದೆ ಅದು. ಒಬ್ಬರಿಂದ ಒಂದು ಹಾಲಿಗೆ ಒಂದು ಡ್ರಾಪ್ ಹುಳಿ ಇಟ್ಟರೆ ಹಾಲು ಹಾಳಾಗ್ತದೆ. ನಿಮ್ಮ ಕಚೇರಿಗೂ ಅದೇ ಆಗ್ತದೆ. ದಯವಿಟ್ಟು ನೋಡ್ಕೊಳ್ಳಿ. ನಿಮ್ಗೆ ಉಳ್ಳಲ್ಲ ಕರೆಕ್ಟ್ ಮುಂದೆ ನಾನು ಫೋನ್ ಮಾಡಿದ್ದು ಇದಲ್ಲ. ಇಲ್ಲಿ ರವಿ ಎಲ್ಲಿದೆ?